1973ರಲ್ಲಿ ಬಿಡುಗಡೆಯಾದ ಪರೋಪಕಾರಿ ಚಿತ್ರದಿಂದ ಜೋಕೆ ಎಂಬ ಹಾಡನ್ನು ಹಾಡುತ್ತಿದ್ದೇನೆ. ಮೂಲ ಗಾಯಕಿ ಎಲ್ ಆರ್ ಈಶ್ವರಿಯವರು. ಹೇ ಜೋಕೆ ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗ ನೀ ಅರಿವೆಯೇ ಸಂಚು. ಜೋಕೆ ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗ ನೀ ಅರಿವೆಯೇ ಸಂಚು. ಸೊಂಟ ಬಳುಕುವಾಗ ಉಯ್ಯಾಲೆಯಾಡುವಾಗ ಉಲ್ಲಾಸ ಪಡು ನೀಯಾಗ, ತುಂಟು ನಗೆಯ ಬಾಣ ನೆಟ್ಟಾಗ ನಿಂಗೆ ಜಾಣ, ನೀನೆನ್ನ ಬಂಧಿಯಾವಾಗ. ಸೊಂಟ ಬಳುಕುವಾಗ ಉಯ್ಯಾಲೆಯಾಡುವಾಗ ಉಲ್ಲಾಸ ಪಡು ನೀಯಾಗ, ತುಂಟು ನಗೆಯ ಬಾಣ ನೆಟ್ಟಾಗ ನಿಂಗೆ ಜಾಣ, ನೀನನ್ನ ಬಂಧಿ ಆವಾಗ. ಚಂದದ ಚೆಂದುಟಿ ಜೇನ ಹೀರುವ ದುಂಬಿಯಾಗುವ, ಆದರೆ ನಂತರ ಮತ್ತು ಬಂದರೆ ನಿಧಾನ ನಿಧಾನ. ಜೋಕೆ ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗನೇ ಅರಿವೆಯೇ ಸಂಚು. ಏನು ಹುಡುಕುವೆ ನೀನು ನನ್ನಂದ ನುಡಿಯೇನು, ನಂಗಿಂತ ರತಿ ಬೇಕೇನು? ಹೆಜ್ಜೆ ಇಡುವ ಮುನ್ನ ನೀನೋಡು ಒಮ್ಮೆ ನನ್ನ ಸನ್ನೆಯ ತಿಳಿಯೋ ಚಿನ್ನ. ಏನು ಹುಡುಕುವೆ ನೀನು ನನ್ನಂದ ನುಡಿಯೇನು, ನಂಗಿಂತ ರತಿ ಬೇಕೇನು? ಹೆಜ್ಜೆ ಇಡುವ ಮುನ್ನ ನೀನೋಡು ಒಮ್ಮೆ ನನ್ನ ಸನ್ನೆಯ ತಿಳಿಯುವ ಚಿನ್ನ. ಎಚ್ಚರ ಎಚ್ಚರ ದೀಪವಾರಿದೆ ಕತ್ತಲಾಗಿದೆ, ಬಲ್ಲೆಯ ಜಾಲದಿ ತಬ್ಬಿ ಓಡುವ ವಿಧಾನ ವಿಧಾನ. ಜೋಕೆ ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗನೇ ಅರಿವೆಯೇ ಸಂಚು. ಜೋಕೆ ಲಾ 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 ಲಾ.